ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚುಕ್ಕೆವಾರಿಪಲ್ಲಿಯಲ್ಲಿ ಜಮೀನು ವಿವಾದಕ್ಕೆ ಸಂಬಂಧಿಸಿ ಒಂದೇ ಕುಟುಂಬದ ದಾಯಾದಿಗಳ ನಡುವೆ ನಡೆದ ಜಗಳ ತೀವ್ರ ರೂಪ ತಾಳಿದ್ದು, ಒಬ್ಬ ಮಹಿಳೆಯ ಕೈ ಕತ್ತರಿಸುವ ಜೊತೆಗೆ ಘರ್ಷಣೆಯಲ್ಲಿ ಹಲವರು ಗಾಯಗೊಂಡಿರುವ ಘಟನೆ ನಡೆದಿದೆ. ಚುಕ್ಕೆವಾರಿಪಲ್ಲಿಯ ಕೃಷ್ಣಪ್ಪ ಹಾಗೂ ನರಸಿಂಹಪ್ಪ ಕುಟುಂಬದ ಮಧ್ಯೆ ಜಮೀನು ವಿವಾದ ಇದ್ದು, ಇದೇ ವಿಚಾರವಾಗಿ ಇಂದು ಘರ್ಷಣೆ ನಡೆದಿರುವುದಾಗಿ ತಿಳಿದು ಬಂದಿದೆ. ಎರಡು ಎಕರೆಯಲ್ಲಿ ಜಮೀನಿನ ಭಾಗ ನೀಡುವಂತೆ ಕೇಳಲು ಜಮೀನಿಗೆ ಕೃಷ್ಣಪ್ಪ ಮತ್ತು ಕುಟುಂಬ ಹೋಗಿದ್ದು, ಇದೇ ವೇಳೆ ಏಕಾಏಕಿ ಮಚ್ಚು ಹಾಗೂ ದೊಣ್ಣೆಗಳಿಂದ ದಾಳಿ ನಡೆಸಲಾಗಿದೆ.
ಅಮ್ಮ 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 ಓಯಮ್ಮ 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 ಅಮ್ಮ ಅಮ್ಮ ಲೇಮ್ಮ ಅಮ್ಮ ಲೇಮ್ಮ ಅಮ್ಮ.
ರಮೇಶ್, ನರಸಿಂಹಪ್ಪ ಹಾಗೂ ನಾಗೇಶ್ ಎಂಬುವವರು ಮಚ್ಚು ಹಾಗೂ ದೊಣ್ಣೆಗಳಿಂದ ಶಾಂತಮ್ಮ ಎಂಬುವವರ ಮೇಲೆ ದಾಳಿ ನಡೆಸಲಾಗಿದ್ದು, ಈ ದಾಳಿಯಲ್ಲಿ ಶಾಂತಮ್ಮ ಅವರ ಬಲಗೈ ಕಟ್ಟಾಗಿದೆ. ಅಲ್ಲದೆ ಸುಧಾಕರ್, ಕೃಷ್ಣಪ್ಪ, ವೆಂಕಟರಮಣಪ್ಪ, ಜಯಪ್ಪ, ಪ್ರಕಾಶ್ ಎಂಬುವವರ ಮೇಲೂ ದಾಳಿ ನಡೆಸಲಾಗಿದ್ದು, ಅವರು ಗಂಭೀರ ಗಾಯಗೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಗಾಯಗೊಂಡವರನ್ನು ಕೋಲಾರ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದ್ದು, ಕೈಕಟ್ಟಾಗಿರುವ ಶಾಂತಮ್ಮ ಅವರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಏಕಾಏಕಿ ಮಚ್ಚು ದೊಣ್ಣೆಗಳಿಂದ ಹಲ್ಲೆ ಮಾಡಿರುವ ದೃಶ್ಯ ಮೊಬೈಲ್ನಲ್ಲಿ ಸೆರೆ ಸಿಕ್ಕಿದೆ. ಒಂದೇ ಕುಟುಂಬದ ಸದಸ್ಯರ ಮಧ್ಯೆ ಹಲವು ವರ್ಷದಿಂದ ಜಮೀನು ವಿವಾದ ಇರುವುದಾಗಿ ತಿಳಿದುಬಂದಿದೆ. ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ದಾಖಲಾಗಿದೆ. Rafiulla, C T V news, Srinivasapura.